ನಮಸ್ತೆ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ GTV Kannada news. ನಾನು ಲಕ್ಷ್ಮೀ ಬಿರಾದಾರ್. ವಸತಿ ಶಾಲೆಗಳ ಪರಿಶೀಲನೆ. ವಿಜಯಪುರ ತಾಲೂಕಿನ ಅರಕೇರಿ ಗ್ರಾಮದಲ್ಲಿರುವ ಸರ್ಕಾರಿ ಕಸ್ತೂರ್ಬಾ ಗಾಂಧಿ ಬಾಲಕಿಯ ವಸತಿ ಶಾಲೆಗೆ ಜಿಲ್ಲಾ ಪಂಚಾಯತ್ ಅಧ್ಯಕ್ಷ ಶಿವಯೋಗಪ್ಪ ನೇದಲ್ಗಿ ದಿಢೀರನೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ರು. ಶಾಲೆಯಲ್ಲಿ ಹಾಗೂ ವಿದ್ಯಾರ್ಥಿನಿಯರ ವಸತಿ ನಿಲಯದಲ್ಲಿ ಸರಿಯಾದ ಸೌಲಭ್ಯವಿಲ್ಲದಿರುವುದರಿಂದ ಗರಂ ಆದ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರು ಶಾಲೆಯ ಹೆಡ್ ಮಾಸ್ಟರ್ ಹಾಗೂ ವಾರ್ಡನ್ ಅವರಿಗೆ ಖಡಕ್ ಎಚ್ಚರಿಕೆ ನೀಡಿ ಸರ್ಕಾರದಿಂದ ಬರುವಂತಹ ಎಲ್ಲ ಸೌಲಭ್ಯಗಳನ್ನು ಸಕಾಲಕ್ಕೆ ನೀಡಿ ಸರಿಯಾಗಿ ನಿರ್ವಹಣೆ ಮಾಡಿ, ಸರ್ಕಾರದಿಂದ ಬರುವಂತಹ ಎಲ್ಲ ಸೌಲಭ್ಯಗಳನ್ನು ಸಕಾಲಕ್ಕೆ ನೀಡಿ ಸರಿಯಾಗಿ ನಿರ್ವಹಣೆ ಮಾಡಿ ಎನ್ನುವುದರ ಜೊತೆಗೆ ವಿದ್ಯಾರ್ಥಿನಿಯರಿಗೆ ನೀಡುವ ಉಪಹಾರವನ್ನು ಸ್ವತಃ ಅಧ್ಯಕ್ಷರೇ ಪರಿಶೀಲಿಸಿ ವಿದ್ಯಾರ್ಥಿಗಳ ಜೊತೆ ಕುಳಿತು ಊಟ ಮಾಡಿದ್ರು. ಈ ಸಂದರ್ಭದಲ್ಲಿ ಜಿಲ್ಲಾ ಪಂಚಾಯತ್ ಸದಸ್ಯರಾದ BR Entman, Siddu Bulla ಅವರು ಸಾಥ್ ನೀಡಿದ್ರು.
ಒಂದು ಅಡಿಗೆ
ಇರ್ತೈತಿ ಮತ್ತೆ.
ಯಾಕಂದ್ರೆ ನಾವು
ಅದು ಸೋಪ, ಎಣ್ಣೆ ತಿರುಗಿಸು ಎಲ್ಲ ಕೊಡ್ತಾರೆ.
ನಿಮ್ಗೆ ಏನು ತೋರ್ಲಾರಕ್ ನಾವು ಇತ್ತ ನಾವು ಸ್ಯಾಕ್ರಿಫೈಸ್ ಮಾಡ್ತಿದ್ದಿಲ್ಲ, ಏನಿಲ್ಲ.
ಏನೂ ಇಲ್ಲ.
ನಾಳೆ
ಸ್ಟ್ರೈಕ್ ಎಷ್ಟು ಅದಾರ ಹುಡುಗರು ಒಟ್ಟು? ಈಗ ಅಷ್ಟು ಮಂದಿ ಅದಾರ ಇಲ್ಲಿ?
ಹಾಜರಾತಿ ಎಷ್ಟು, ದಾಖಲಾತಿ ಎಷ್ಟು ನಮ್ಮ?
40 ಜನ ಈ 40 ಜನ ಅದಾರ.
58.
ನಾವು ಸ್ಕೂಲ್ಗೆ ಹೋಗಿ ಬರ್ತೀವಿ, ಪಕ್ಕ ಹೇಳು. ಮುಗಿತದ ಮತ್ತೆ 15 ಮಂದಿ ಸ್ಟ್ರೈಕ್ ಹೋಗ್ತದೆ.
ಕಡಿಮೆ ಅದೇ ನೋಡಿದ್ರೆ ಗೊತ್ತಾಗ್ತದೆ, ಏನಿಲ್ಲ.
ಎಲ್ಲ ಕೊಟ್ಟಿರ್ತಾರೆ. ಹೆಂಗೆ ಹೆಂಗೆ ಮತ್ತೆ ಇಷ್ಟು
ಎಷ್ಟು 100 ಮಕ್ಕಳು ಸಾಲ್ತಾವ್ರಿ?
100 ಮಕ್ಕಳಿಗೆ
ಇವತ್ತು 66 ಸರ್, 66.
66 66.
ಒಂದ ಹತ್ತಿರ್ರಿ ಸರ್. ಈಗ ಮಧ್ಯಾಹ್ನ ಅಷ್ಟೇ ರೀ.
ಮಧ್ಯಾಹ್ನ ಅಷ್ಟೇ.
ಮಧ್ಯಾಹ್ನ ಮತ್ತೆ ಸಾಯಂಕಾಲ ಮಾಡ್ಬೇಕಾಗ್ತದೆ. ಹಾಂ, ಕಡಿಮೆ 60 ಮಕ್ಕಳು.
ಸಂಜೆಗ್ ಮತ್ತೆ
ಎರಡು ಎರಡು ಒಂದೊಂದು ಟೈಮ್ ಬರ್ಬೇಕು, ಐಟಮ್ ಎರಡು ಬರ್ಬೇಕಲ್ರಿ.
ಅಂದ್ರೆ ಸರ ಪಲ್ಯ ಅಂದ್ರ ಸ್ವಲ್ಪ ಕರಗಿ.
ಈಗ ಹೊಸ ಮಕ್ಕಳು ಸಾಲ್ತಾರೆ.
ಹ್ಞೂ, ಸಾಕತ್ತೆ ಸರ್.
ಸಾರು ಸಾಲ್ತ, ಸಾರು ಸಾಲ್ತ, ಅಮ್ಮ, ಸಾರು ಸಾಲ್ತದ.
ಸಾರು ಸಾಕು.
ಅರ್ಧನೇ ಕಡಿಮೆ ಬೀಳ್ಬೋದು.
ಸರ್, ನಾವು ಊಟ ನೀಡ್ತೀವ್ರಿ, ನೀವು ಮುಂದೆ ಇಷ್ಟು ವಿಶ್ವಾಸ ಇಲ್ಲ ಅಂದ್ರೆ ಮುಂದೆ.
ಅವರೇ ಕೊಡ್ತಾರೆ ತಂದ್ರಿ ಡೈಲಿ.
ಅವರೇ ಕೊಡ್ತಾರೆ.
ಎಷ್ಟು?
ಅವ್ರಿಗೆ ಅಚ್ಚಿ ಕಡೆಯವ್ರಿಗೆ ಮಾಡಂಗ್ರಿ.
RMS
ಹಾ, RMS ನಮಗೆ ಎರಡು ಅವ್ರೇ ಮಾಡ.
ಎರಡು ಅವರೇ ಮಾಡ್ತಾರೆ.
ಇಷ್ಟು ದಿವಸ ಸರ ಟೆಂಡ್ರ RMS ಇದ್ದಿದ್ದಿಲ್ಲತ್ರಿ.
ಹಾಂ.
ಮೇಡಮ್ ಅವ್ರ ತಂದು ಹಾಕೋದಿತ್ತಂತ್ರಿ. ಈ ವರ್ಷ ಏನ್ ಮಾಡ್ಯಾರಿ?
ನೀವು ಉಸುರು ರಿಪೇರಿ ಅಂತ ಹೇಳ್ತಾರೆ.
ತಗೊಂಡ್ ಬಿಡ್ತಾರೆ ಈಗ ನೋಡ್ರಿ.
ನಾವು ನಿನ್ನ ಮಕ್ಕಳ ತಿಳ್ಕೊಂಡು ಸ್ವಲ್ಪ ಕಷ್ಟಪಟ್ಟು ಪರಿಶ್ರಮ
ಅದಕ್ಕೆ ನಿಮ್ಮ ಹತ್ರ ದುಡ್ಡು ಅಂತ ಅವ್ರು ಹೇಳೋದು, ನೀವಿಲ್ಲ ಅಂತ ಹಿಂಗಾಗ್ಬಾರ್ದು.
ಹಾಂ, ಇಲ್ಲ ಅನ್ನೋದು
ಇದ್ದ ಫ್ಯಾಕ್ಟ್ ಹೇಳ್ರಿ, ಅದ್ರ ಮೇಲೆ ಅವ್ರು ಇದು ಮಾಡ್ತಾರೆ.
ಜಿಲ್ಲಾಧಿಕಾರಿಗಳು ನಿಮ್ಗೆ ಕೊಟ್ಟರ ಇಲ್ಲ ರಕ್ತ ದುಡ್ಡು ಅದ ರೀ ಇದಕ್ಕೆ.
ದುಡ್ಡು ಎಷ್ಟು ಐತಿ, ಇರ್ಲಿಲ್ಲ ಅಂದ್ರೆ ಏನ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ.
ಅಧ್ಯಕ್ಷ ಸರ್ಕಾರಿ ಭಾಳ ದುಡ್ಡು
ಮಾಡ್ಸೀವ್ರಿ ಸರ ಅವ್ರಿಗೆ. ಇಲ್ರಿ, ಸರ ಈ ಸದ
ಅವ್ರು ಹೊಡಿಲಿಲ್ಲ ನೀವು ಹೊಡೆದು ತೋರಿಸಿ, ನಾವು ಹೊಡೆದು ತೋರಿಸಿ ಕಸ.
ನಾವು ಮೊನ್ನೆ ಮಾಡೀವ್ರಿ, ನಾವು ಮಾಡ್ತೀವಿ ಸರ್.
ಕೇಳ್ತಾರೆ ಅವರು, ಕೇಳೋದು ಕೇಳ್ತಾರೆ. ಒಮ್ಮೆ ನೀವು ಪನಿಷ್ಮೆಂಟ್ ಕೊಡ್ಬೇಕು ನಡ್ರಿ, ನಿಮ್ಮ ಮನೆ ನಡ್ರಿ ಬೇಕಾದ್ರೆ. ಇಟ್ಟು ಇಟ್ಟು ಹೊಲಸಿರ್ತದೆ, ನಾವು ನಿಮ್ಗೆ ಏನೋ ನಂಗೆ
ಮಾಡಿಸ್ತೀವಿ.
ಇದು ನಮ್ಮ ಮನೆ ಹಾಂ ಸ್ವಂತ ನಮ್ಮ ಮನೆಯಂತೆ ಮಾಡಿ ಮನೆ ಮಾಡ್ರಿ.
ಯಾವ ಜಡ್ ಬರ್ಲಾರ್ದ ಹೆಂಗ್ ಮಾಡುದು? ಹೆಂಗಿಟ್ಟ ಜಡ್ ತಾನೇ ಬರ್ತದ. ಅಲ್ರಿ, ಬಾತ್ರೂಮ್ ಹಿಂಗೆ ಅದ ಇಲ್ಲಿ, ಮತ್ತೆ ಜಡ್ ಬರಲ್ರಿ ಅವ್ರಿಗೆ? ಜಡ್ ತಾನೇ ಬರ್ತದೆ ಹೇಳೋದು, ಬಾಳ ಇದೇ ವಾಸನೆ ಬರ್ತದ.
ಇದೇ ವಾಸನೆ ಬಂದೇ ಜಡ್ ಅರ್ಧ.
ಇದು ಒಂದು ಸ್ವಲ್ಪ ಸಪ್ರೇಟ್ ಆಗ್ಬೇಕಾಗಿತ್ರಿ ನಮ್ಗೆ.
ಹಂಗಂದ್ರೆ ನೀವು ಹೇಳೋದು.
ಇಲ್ಲ, ಆಗುತ್ತಲ್ಲ.
ನೌಕರರ ಬೇಡಿಕೆಗಾಗಿ ಮನವಿ. ಕರ್ನಾಟಕ ರಾಜ್ಯ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘ ಹಾಗೂ ಬ್ಯಾಂಕ್ಗಳ ಕ್ಷೇಮಾಭಿವೃದ್ಧಿ ಮಹಾಮಂಡಳ ವತಿಯಿಂದ ನೌಕರರ ಸೇವಾ ಭದ್ರತೆ, ವೇತನ ಶ್ರೇಣಿ, ಪಿಂಚಣಿ ಮತ್ತು ವಿವಿಧ ಬೇಡಿಕೆ ಈಡೇರಿಕೆಗಾಗಿ ಪ್ರತಿಭಟನೆ ಮೂಲಕ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಲಾಯಿತು.
ಜವಾಬ್ದಾರಿಯುತವಾಗಿ ನಾವು ನೌಕರಿಯನ್ನ ಮಾಡಿದರೂ ಕೂಡ ಕೆಲವೊಂದು ಜಾಬನ್ನ ಮಾಡ್ತಾ ಇದ್ದಾರೆ. ಜೀವನ ಉಪಜೀವನ ಸರಿಯಾಗಿ ನಡೆಯಲಾರದ ಹಾಗೆ ಜಿಲ್ಲಾ ಪೊಲೀಸ್ ಇಲಾಖೆಯವರು ನೀಡಿದಂತ ಮೈಕ್ ಪರ್ಮಿಷನ್ ಇಲ್ಲಿ.
ಬೇಕೇ ಬೇಕು, ನ್ಯಾಯ ಬೇಕು, ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ?
ರಾಜ್ಯ ಸಮಿತಿ ತೀರ್ಮಾನ ಮಾಡ್ತದೆ. ಈ ಸಂದೇಶ ಸರ್ಕಾರಕ್ಕೆ ತಮ್ಮ ಮೂಲಕ ತಿಳಿಸಬೇಕಾಗಿ ವಿನಂತಿ.
ಸರ್, ಸ್ವಲ್ಪ ಸೈಡ್ ನಿಂದ್ರಿ.
ಭಾರತ್ ಮಾತಾ ಕಿ.
ಕೃಷಿ ಪತ್ತಿನ ಸಹಕಾರ ಸಂಘಗಳ ನೌಕರರನ್ನು ಅನುದಾನಿತ ಶಿಕ್ಷಣ ಸಂಸ್ಥೆಗಳ ಮಾದರಿಯಲ್ಲಿ ಅವರ ಸೇವಾ ಸೌಲಭ್ಯಗಳನ್ನು ಅನುದಾನದೊಂದಿಗೆ ಜಾರಿ ತರಬೇಕೆಂದು ಈ ಮೂಲಕ ಸರ್ಕಾರವನ್ನು ಆಗ್ರಹಿಸ್ತೇವೆ. ಮಾನ್ಯ ಜಿಲ್ಲಾಧಿಕಾರಿಗಳು ನಮ್ಮ ಮನವಿಯನ್ನು ಸ್ವೀಕರಿಸಿ ಮನವಿಯನ್ನು ಸಂಬಂಧಪಡತಕ್ಕಂಥ ಮುಖ್ಯಮಂತ್ರಿಗಳಿಗೂ ಸಹಕಾರ ಸಚಿವರು ಮತ್ತು ಸರ್ಕಾರಕ್ಕೂ ತಮ್ಮ ಶಿಫಾರಸಿನೊಂದಿಗೆ ದಯಮಾಡಿ ಅವರಿಗೆ ತಲುಪಿಸಬೇಕಾಗಿ ಅವರಲ್ಲಿ ಈ ಮೂಲಕ ಒತ್ತಾಯವನ್ನು ಮಾಡ್ತಾ ಇದ್ದೀವಿ.
ಇವತ್ತು ಏನು ಮಾಡಿದ್ರಿ?
ಇವತ್ತು ವಿಜಯಪುರ ಜಿಲ್ಲಾ ವತಿಯಿಂದ ಹಮ್ಮಿಕೊಂಡಿರ್ತಕ್ಕಂಥ ಜಿಲ್ಲಾ ಮಟ್ಟದ ಜಾಥಾದಲ್ಲಿ ಜಿಲ್ಲೆಯ ಎಲ್ಲ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಗಳ ಪ್ರತಿಯೊಬ್ಬ ನೌಕರರು, ತಳಹಂತದ ನೌಕರಂದು ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಎಲ್ಲರೂ ಇದರಲ್ಲಿ ಭಾಗವಹಿಸಿ ಅತ್ಯಂತ ಯಶಸ್ವಿಯಾಗಿ ಜರುಗಿಸಿಕೊಟ್ಟಿದ್ದಾರೆ. ಅವರಿಗೂ ಕೂಡ ಧನ್ಯವಾದ ಸಲ್ಲಿಸ್ತಾ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಅವರೆಲ್ಲರ ಪರವಾಗಿ, ವಿಜಯಪುರ ಜಿಲ್ಲೆಯ ಎಲ್ಲ ನೌಕರರ ಪರವಾಗಿ ಇವತ್ತು ಅವರಿಗೆ ನಾವು ಮನವಿಯನ್ನು ಸಲ್ಲಿಸಿದ್ದೀವಿ.
ಇದಿಷ್ಟು ಈ ಹೊತ್ತಿನ ಸುದ್ದಿ. ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ GTV news. G ಅಂದ್ರೆ ಇದು ಜೀನಿಯಸ್.
ಇದು GTV ಕನ್ನಡದ ಕೊಡುಗೆ.